Hello guys, welcome back to my YouTube channel. ನಾವಿವತ್ತು ಬೇಲೂರಲ್ಲಿದ್ದೇವೆ. ಹಾಗೆ ಚಿಕ್ಕಮಗಳೂರಲ್ಲಿ ಬೀಗರೂಟೆಲ್ಲ ನಾಳೆ ಇರುವುದು. ಹಾಗೆ ಒಂದು ರೌಂಡು ಬೇಲೂರು ಕಡೆ ಹೋಗುವಂತ ಆಯಿತು. ಹಾಗೆ ಈಗ ಬೇಲೂರು ಚೆನ್ನಕೇಶವ ದೇವಸ್ಥಾನಕ್ಕೆ ಬಂದಿದ್ದೇವೆ. ಹಾಗೆ ನಾವು ಹೋಗ್ತಿದ್ದೇವೆ. ನಿಮಗೆ ಫುಲ್ ಅಲ್ಲಿನ ಆರ್ಕಿಟೆಕ್ಚರ್ ಎಲ್ಲ ತೋರಿಸುವ, ಯಾವ ರೀತಿ ಇದೆ ಅಂತ, ಶಿಲ್ಪಕಲೆಗಳೆಲ್ಲ, ಹಳೆಯ ಶಿಲ್ಪಕಲೆ ಕೆತ್ತನೆಗಳೆಲ್ಲ ಯಾವ ರೀತಿ ಇದೆ ಅಂತ ತೋರಿಸುವ. ಬನ್ನಿ ನೋಡುವ ಫುಲ್. ನೋಡಿ ಗೈಸ್, ನಾವೀಗ ಹಿಂದ್ಗಡೆಯಿಂದ ಹೋಗ್ತಾ ಇದ್ದೇವೆ. ನೋಡಿ ಇಲ್ಲಿ ಯಾವ ರೀತಿ ಗೋಡೆಗಳು ನೋಡಿ, ಹಳೆಯ ಗೋಡೆಗಳು ಯಾವ ರೀತಿ ಇದೆ ನೋಡಿ, ಕಲ್ಲುಗಳೆಲ್ಲ ನೋಡಿ ಯಾವ ರೀತಿ ಕಟ್ಟಿದ್ದಾರೆ ಅಂತ, ಎಷ್ಟು ಎತ್ತರ ಇದೆ ನೋಡಿ. ನೋಡಿ ಇಲ್ಲಿ ಹೆಸರೆಲ್ಲ ಬರ್ದಿದ್ದಾರೆ ನೋಡಿ ಬಂದವರೆಲ್ಲ. ನೋಡಿ, ತುಂಬ ಹಳೆಯ ಕಲ್ಲುಗಳು. ಒಳಗಡೆಯಿಂದ ತೋರಿಸು ನಿಮಗೆ ಮುಂದ್ಗಡೆಯಿಂದ. ನೋಡಿ, ಈಗ ಫ್ರಂಟ್ ಹೋಗ್ತಾ ಇದ್ದೇವೆ. ಫುಲ್ ಟೂರಿಸ್ಟು ಬಂದಿದ್ದಾರೆ ನೋಡಿ. ಇಲ್ಲಿ ಸಂತೆಗಳೆಲ್ಲ ಉಂಟು. ಆ ಕಡೆ ಈ ಕಡೆ ಫುಲ್ ಸಂತೆ ಇರುದು ನೋಡಿ. ಇದೆ ಎದುರುಗಡೆ ನೋಡಿ ಗೋಪುರ ನೋಡಿ, ಎಷ್ಟು ದೊಡ್ಡದಾಗಿದೆ, ವಿಶಾಲವಾಗಿದೆ ನೋಡಿ. ಇದೇ ಎಂಟ್ರೆನ್ಸ್. ನೋಡಿ, ಒಳಗಡೆ ಎಂಟ್ರಿ ಮಾಡ್ತಿದ್ದೇವೆ. ನೋಡಿ ಯಾವ ರೀತಿ ಇದೆ ನೋಡಿ ಫ್ರಂಟ್ ಗೋಪುರ, ಕಲ್ಲುಗಳು. ಟೂರಿಸ್ಟ್ ಎಲ್ಲ ಫೋಟೋ ಶೂಟ್ ಮಾಡ್ತಿದ್ದಾರೆ. ಸೂಪರ್ ಇದೆಲ್ಲ ಬ್ರೋ. ನೋಡಿ ಒಳಗಡೆ ಎಷ್ಟು ದೊಡ್ಡದಾಗಿದೆ ನೋಡಿ, ಎಲ್ಲ ಓಲ್ಡ್ ಆರ್ಕಿಟೆಕ್ಚರ್ಗಳು. ನೋಡಿ ಗೈಸ್, ಇದನ್ನು ಕಟ್ಟಿಸಿದ್ದು ಹೊಯ್ಸಳ ರಾಜ ವಿಷ್ಣುವರ್ಧನ್ ಅವರು ಕಟ್ಟಿಸಿದ್ದು ಈ ಚೆನ್ನಕೇಶವ ದೇವಸ್ಥಾನವನ್ನು. ನೋಡಿ ಇದು ನೋಡಿ ಕೊಡಿಮರ ದೇವಸ್ಥಾನದ್ದು. ನೋಡಿ ಗೈಸ್, ಇಲ್ಲಿಂದ ಸ್ಟಾರ್ಟ್ ಆಗ್ತದೆ ಈಗ ಫುಲ್ ಆರ್ಕಿಟೆಕ್ಚರ್. ನೋಡಿ ಹಳೇದು ಯಾವ ರೀತಿ ಇದೆ ಅಂತ. ನೋಡಿ ಗೈಸ್, ನಮಗೆ ಒಂದು ನೋಡ್ಬೋದು ಇಲ್ಲಿ ನೋಡಿ, ಈ ಒಂದು ಆರ್ಕಿಟೆಕ್ಚರ್ ಈ ಒಂದು ಏನು ಮಾಡಿದ್ದಾರೆ ಗೋಪುರ, ಇದರದ್ದು ಬೇಸ್ ನೋಡಿ ಸ್ಟಾರ್ ಶೇಪಲ್ಲಿ ಇದೆ ಫುಲ್. ನೀವು ಗೂಗಲ್ ಸಿಗ್ಬೋದು, ಸ್ಟಾರ್ ಶೇಪಲ್ಲಿ ಇದೆ ಈ ಒಂದು ಆರ್ಕಿಟೆಕ್ಚರ್. ನೋಡಿ ಫುಲ್ ರಾಜರು ಅವತ್ತಿನ ಕಾಲದಲ್ಲಿ ಮಾಡಿದ ನೋಡಿ ಯಾವ ರೀತಿ ಇದೆ ನಮ್ಮ ಹಿಂದೂಗಳ ಒಂದು ಸನಾತನ ಧರ್ಮದ ಒಂದು ಕಲಾಕೃತಿಗಳು ನೋಡಿ ಯಾವ ರೀತಿ ಇದೆ ಅಂತ.
ನೋಡಿ ಗೈಸ್, ಇಲ್ಲಿ ಹಳೇದಾದ ಪಲ್ಲಕ್ಕಿ ನೋಡಿ ಯಾವ ರೀತಿ ಇದೆ ಅಂತ. ಸುಮಾರು 1000 ವರ್ಷ ಹಿಂದೆಯ ಪಲ್ಲಕ್ಕಿ ನೋಡಿ. ನೋಡಿ ಗರ್ಭಗುಡಿ ನೋಡಿ, ಗರ್ಭಗುಡಿ ಒಳಗೆ ದೇವರ ಮೂರ್ತಿಯನ್ನು ನಮಗೆ ನೋಡ್ಬೋದು. ತೋರಿಸ್ತೇನೆ ನೋಡಿ ಎಷ್ಟು ಸುಂದರವಾಗಿ ಕಾಣ್ತಾ ಇದೆ ಅಂತ ಚೆನ್ನಕೇಶವ ದೇವರ ಮೂರ್ತಿ. ನೋಡಿ ಗೈಸ್, ದೇವರ ಪಾದರಕ್ಷೆ ನೋಡಿ ಇಲ್ಲಿ ಎಷ್ಟು ದೊಡ್ಡದಾಗಿ ಇದೆ ಅಂತ. ಸುಮಾರು 1000 ವರ್ಷ ಹಳೆದಾದ ದೇವರ ಪಾದರಕ್ಷೆ ನೋಡಿ. ನೋಡಿ ಗೈಸ್, ಈ ಪಿಲ್ಲರ್ಗಳೆಲ್ಲ ಜಾಯಿಂಟ್ ಇದೆ ನೋಡಿ. ಇದೆಲ್ಲ ಜಾಯಿಂಟ್, ಇಲ್ಲಿ ಕೆಳಗಡೆ ಒಂದು ಜಾಯಿಂಟ್, ಮೇಲ್ಗಡೆ ಒಂದು ಜಾಯಿಂಟ್. ಯಾವುದೇ ಥರದ ಭೂಕಂಪ ಏನು ಬಂದರೂ ಸಹ ಯಾವುದೇ ಥರ ತೊಂದರೆ ಆಗದಂತೆ ಯಾವ ರೀತಿಯಲ್ಲಿ ಮಾಡಿದ್ದಾರೆ ಎಲ್ಲ ಇದರ ಡಿಸೈನ್ಸ್. ಫುಲ್ ದೇವಸ್ಥಾನದ ಹೊರಗಡೆ ನೋಡಿ ಎಲ್ಲ ವಿಗ್ರಹಗಳ ಕೆತ್ತನೆ ಮಾಡಿದ್ದಾರೆ ನೋಡಿ. ಎಲ್ಲ ಸುತ್ತ ನಮಗೆ ವಿಗ್ರಹಗಳೇ ಕಾಣ್ತಾ ಇದೆ. ಇದರಲ್ಲಿ ಒಂದು ಎಷ್ಟೊಂದು ವಿಗ್ರಹಗಳು ಕಾಣ್ತಾ ಇದೆ ನೋಡಿ, ತುಂಬಾ ಕೆತ್ತನೆ ಮಾಡಿದ್ದಾರೆ. ಗೈಸ್ ನೋಡಿ, ನೀವು ಇಲ್ಲಿ ಬಂದೇ ನೋಡಬೇಕು. ನಾವು ಇಲ್ಲಿ ವಿಡಿಯೋದಲ್ಲಿ ತೋರಿಸಿದ್ರಷ್ಟು ನಿಮಗೆ ಕ್ಲಿಯರ್ ಆಗಿ ಆಗ್ಲಿಕ್ಕಿಲ್ಲ. ಇಲ್ಲಿ ಬಂದು ನಿಮಗೆ ನೋಡಲಿಕ್ಕೆ ತುಂಬ ಇದೆ, ತುಂಬ ಸುಂದರವಾಗಿದೆ. ಒಳಗಡೆ ಗರ್ಭಗುಡಿ ಎಲ್ಲ ನೋಡಬೇಕು. ಬಂದೇ ಒಳಗಡೆ ವಿಡಿಯೋ ಮಾಡುವಾಗಿಲ್ಲ, ಆದರೂ ಸ್ವಲ್ಪ ಸ್ವಲ್ಪ ತೋರಿಸ್ತೇನೆ. ಒಳಗಡೆ ಬಂದರೆ ನಿಮಗೆ ಕ್ಲಿಯರ್ ಆಗಿ ಕಾಣ್ತದೆ ಯಾವ ರೀತಿ ಇದೆ ಅಂತ. ಗರ್ಭಗುಡಿ ನೋಡ್ಲಿಕ್ಕಂತೂ ತುಂಬ ಸುಂದರವಾಗಿದೆ. ಇಲ್ಲಿ ಬಂದರೆ ಚೆಂದ ಕ್ಲಿಯರ್ ಆಗಿ ನೋಡ್ಬೋದು.
ಹೊರಣ 900 ವರ್ಷದ ಹಿಂದೆ ಕೂಡ ಬಳಕೆ ಬಾಲ್ಕನಿ ಫಸ್ಟ್ ಸೆಕೆಂಡ್. ಉಗ್ರ ನರಸಿಂಹ ಹಿರಣ್ಯಕಶ್ಯಪನು ಹೊಟ್ಟೆನ ಬಗ್ಗಿದ್ದು ಕರಳನ್ನ ಆರೋ ಧರಿಸ್ಕೊಂಡು ಹೊಟ್ಟೆ ಕರಳನ್ನು ಬಗ್ಗಿದ್ದು ಆರೋಗಿ ಧರಿಸಿ ನೋಡಿ. ಅವನ ಕೋಪಕ್ಕೆ ಕಣ್ಣು ಗುಡ್ಡೆ ಸಹ ಹೊರಗೆ ಬಂದಿದೆ, ಮೂಗು ಕೂಡ ಎರಡು ಹೋಳಾಗಿದೆ. ನ್ಯಾಲಿಗೆ ನೋಡಿ ಸೂಜಿ ಬರ್ತ ನೋಡಿ ಸರ್, ಅಷ್ಟು ಚೂಪಾಗಿದೆ ನ್ಯಾಲಿಗೆ. ಶಿಲ್ಪಿ ಮೇಡಮ್ ಫೋಟೋ ಕೆತ್ತನೆ ಮಾಡಿಲ್ಲ, ಎಲ್ಲ ಇಮ್ಯಾಜಿನೇಷನ್, ಕಲ್ಪನೆ. ಮೇಡಮ್ ಹಿಂದೆ ಫೋಟೋದ ವ್ಯವಸ್ಥೆ ಇರಲಿಲ್ಲ, ಕಲ್ಪನೆ ಮಾಡ್ಕೊಂಡು ಮಾಡಿದ್ದಾರೆ. ಮೇಡಮ್ ಸ್ವಲ್ಪ ಮುಂದೆ ಬಂದ ಹಾಗೆ ಪಕ್ಕದಲ್ಲಿ ವಿಷ್ಣು ಪರಮಾತ್ಮನ ಮೂರನೇ ಅವತಾರ ವರಾಹ ಸ್ವಾಮಿ. ಹಿರಣ್ಯಾಕ್ಷನನ್ನು ಸಂಹರಿಸಿ ಭೂದೇವಿಯನ್ನ ಮೇಲಕ್ಕೆ ರಕ್ಷಣೆ ಮೂರನೇ ಅವತಾರ ವರಾಹ. ಮೇಡಮ್, ಹಾಗೆ ನಾವು ಸಾಮಾನ್ಯವಾಗಿ ನಾಲ್ಕೈ ಗಣೇಶ ಮಾತ್ರ ನೋಡಿರ್ತೀವಿ. ಕೆಳಗಡೆ ನೋಡಿ ಅಷ್ಟಭುಜ. ಅಷ್ಟಭುಜ ಅಂದ್ರೆ ಎಂಟು ಕೈ ಗಣೇಶ ಇಲಿಯ ಮೇಲೆ ನಾಟ್ಯ ಮಾಡ್ಕೊಂಡು. ಈ ಭಾಗದಲ್ಲಿ ನಾಲ್ಕು ಕೈಗಳಿವೆ, ಈ ಭಾಗದಲ್ಲಿ ನಾಲ್ಕು ಕೈಗಳಿವೆ. ಭಾಗದಲ್ಲಿ ಈ ಲೋಕಲ್ ಹುಡುಗರು ಏನ್ ಮಾಡ್ತಾರೆ ಅಂದ್ರೆ, ಓದರು ಕೂಡ ಪಾಸ್ಪಣೆ ಅಂತ ಗಣೇಶನ ಹತ್ರ ಬಂದ್ಬಿಟ್ಟು ಕರ್ಪೂರವನ್ನ ಹಚ್ಬಿಟ್ಟು ಈ ರೀತಿ ಕಪ್ಪು ಗಣೇಶ ಮಾಡಕ್ಕೆ. ಗಣೇಶನಿಗೆ ಇನ್ನೊಂದು ಹೆಸರೇನೆಂದ್ರೆ ಎಕ್ಸಾಮ್ ಗಣೇಶ ಅಂತ ಕೂಡ ಹೇಳ್ತಾರೆ ನೋಡಿ ಸರ್. ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳ ಮಾತ್ರ ಬೇಕು, ಬೇರೆ ಸಂದರ್ಭದಲ್ಲಿ ಗಣೇಶ ಬೇಡ ಅಂತ ಕರ್ಪೂರನ ಹಚ್ಬಿಟ್ಟು ಈ ರೀತಿ ಕಪ್ಪು ಗಣೇಶ ಮಾಡಕ್ಕೆ ನೋಡಿ, ಎಕ್ಸಾಮ್ ಗಣೇಶ, ವಿದ್ಯಾ ಗಣಪತಿ. ಬಿಟ್ಟು ಒದಿಕೆ ಕೂತ್ಕೊಂಡ್ರೆ ನೋಡಿ ಮೇಡಮ್, ಒಳಗಡೆ ಆನೆ ಚರ್ಮ ಕೂಡ ಇದೆ ನೋಡಿ. ಶಿವನ ತಲೆ ಮೇಲೆ ಆ ಕಡೆ ಈ ಕಡೆ ಎರಡು ಆನೆಯ ಕಾಲುಗಳಿವೆ ಸರ್. ಮೇಲೆರಡು ಆನೆಯ ಕಾಲುಗಳಿವೆ. ಶಿವನಿಗೆ 16 ಕೈಗಳಿವೆ. 16 ಕೈಗಳಲ್ಲೂ ಕೂಡ ಒಂದೊಂದು ಆಯುಧಗಳು. ಇದಕ್ಕೆ ಗಜಾಸುರ ಮರ್ದನ ಅಂತ ಹೇಳ್ತಾರೆ. ಕೆಳಗಡೆ ಆನೆ ಮುಖ ಕೂಡ ನೋಡಿ, ಚರ್ಮನ ಸೀಳ್ಬಿಟ್ಟು ಹೊದಿಕೆ ಕೂತ್ಕೊಂಡೆ ನೋಡಿ. ಮೇಡಮ್, ಪಕ್ಕದಲ್ಲಿ ನಾಗರಾಜ ನಾಗರಾಣಿ ಇಬ್ರು ಕೂಡ ದಂಪತಿ, ಸ್ನೇಕ್ಸ್ ನಾಗರಾಜ ನಾಗರಾಣಿ. ಮೇಡಮ್, ಹಾಗೆ ಚನ್ನಕೇಶವ ದೇವರಿಗೆ ಎರಡು ಜನ ಪತ್ನಿಯರು. ನಮ್ಮ ಎಡಭಾಗದಲ್ಲಿ ಶ್ರೀದೇವಿ ಗುಡಿ ಇದೆ ಸರ್. ಹಾಗೆ ಬಲಭಾಗದಲ್ಲಿ ಭೂದೇವಿ ಗುಡಿ ಇದೆ ನೋಡಿ ಸರ್. ಅದು ಸೌಮ್ಯನಾಯಕಿ ಗುಡಿ, ಪಕ್ಕದಲ್ಲಿ ರಂಗನಾಯಕಿ ಗುಡಿ. ಶ್ರೀದೇವಿ ಮತ್ತು ಭೂದೇವಿ ದೇವರ ಪತ್ನಿಯರು. ಮೇಡಮ್, ನಿಮ್ಮ ಹಿಂದೆ ಒಂದು ಕಲ್ಯಾಣ ಮಂಟಪ ನೋಡಿ ಸರ್. ಆ ಕಲ್ಯಾಣ ಮಂಟಪದಲ್ಲಿ ಮುಂಚೆಲ್ಲ ಮದುವೆಗೆ ಅವಕಾಶ ಇತ್ತು. ಈಗ ಕೊರೋನಾದ ನಂತರ ಇತ್ತೀಚೆಗೆ ಮದುವೆಗೆ ಪರ್ಮಿಷನ್ ಎಲ್ಲ. ಮುಂಚೆಲ್ಲ ಅವರ ಪುರೋಹಿತರು ಕರ್ಕೊಂಡು ಸಿಂಪಲ್ ಆಗಿ ಮದುವೆ ಮಾಡ್ಕೊಳ್ಲಿಕ್ಕೆ ಅವಕಾಶ ಇತ್ತು. ಮುಂಚೆ ಕೂಡ ಮದುವೆ ಕೂಡ ಆಗ್ತಿತ್ತು.
ನೋಡಿ, ಅದೇ ಕಲ್ಯಾಣ ಮಂಟಪದಲ್ಲಿ ಮುಂಚೆ ಮದುವೆ ಎಲ್ಲ ಆಗ್ತಿತ್ತಂತೆ ನೋಡಿ.
ಇರುತ್ತೆ ನೋಡಿ, ಸ್ಟಾರ್ ಶೇಪ್ ಇರುತ್ತೆ ನೋಡಿ. ಮೇಲಿಂದ ನೋಡಿದ್ರು ಕೂಡ ಈ ರೀತಿ ಮೂಲೆಗಳು ಎಡ್ಜಸ್ ಕಾಣಿಸಲ್ಲ, ಸ್ಟಾರ್ ಶೇಪ್ ಇದೆ ಮೇಡಮ್. ಹಾಗೆ ನೋಡಿ, ಕೆಳಭಾಗದಿಂದ ನೋಡಿದ್ರು ಕೂಡ ಈ ರೀತಿ ಮೂಲೆಗಳು ಎಡ್ಜಸ್ ಕಾಣಿಸಲ್ಲ, ನಕ್ಷತ್ರಾಕಾರದಲ್ಲಿದೆ, ಸ್ಟಾರ್ ಶೇಪ್ ಇದೆ ಮೇಡಮ್. ನೀವೆಲ್ಲೇ ನೋಡಿ, ಹೊಯ್ಸಳರ ದೇವಾಲಯಗಳು ಈ ರೀತಿ ಸ್ಟಾರ್ ಶೇಪ್ ಅಲ್ಲಿ ಕಟ್ತಾ ಬರ್ತಾರೆ. ಯಾಕಂದ್ರೆ ಚಿಕ್ಕ ಜಗತಿ ಮೇಲೆ ಹೆಚ್ಚು ಹೆಚ್ಚು ವಿಗ್ರಹನ ಕೆತ್ತನೆ ಮಾಡಿ ಜೋಡಿಸಬಹುದನ್ನೋ ಉದ್ದೇಶಕ್ಕೋಸ್ಕರ ಈ ರೀತಿ ಸ್ಟಾರ್ ಶೇಪ್ ಅಲ್ಲಿ ಕಟ್ತಾ ಬರ್ತಾರೆ. ಹಾಗೆ ನೋಡ್ತಾ ಬನ್ನಿ, ಮೇಲಿರೋ ಮೂಲೆಗೂ ಮೇಡಮ್, ಈ ಕೆಳಗಡೆ ಮೂಲೆಗೂ ಎಡ್ಜಸ್ಗೂ ಕಾರ್ನರ್ಸ್ಗೂ ಮ್ಯಾಚ್ ಆಗುತ್ತೆ ನೋಡಿ. ಮೂಲೆ ಮೂಲೆ ಕೂಡ ಮ್ಯಾಚ್ ಆಗುತ್ತೆ ನೋಡಿ, ಸ್ಟ್ರೈಟ್ ಆಂಗಲ್ಸ್ ಇದೆ ಮೇಡಮ್. 1 2 3 ಅಂತ ಲೆಕ್ಕ ಹಾಕಿದ್ರು ಕೂಡ 32 ಮೂಲೆಗಳು ಬರುತ್ತೆ, 32 ಎಡ್ಜಸ್ ಬರುತ್ತೆ ಮೇಡಮ್. ಕೆಳಗಡೆ ಕೂಡ ಅಷ್ಟೇ 32 ಬರುತ್ತೆ. ಸ್ವಲ್ಪ ಮುಂದೆ ಬನ್ನಿ ಮೇಡಮ್. ಹಾಗೆ ಈ ಕಡೆ ನೋಡಿ, ಈ ಭಾಗದಲ್ಲಿ ಮಾಡರ್ನ್ ಲೇಡಿ ಅಥವಾ ವಾಕಿಂಗ್ ಲೇಡಿ ಮೇಡಮ್. ಆಕೆಗೆ ಅಜ ಅಂತ ಎಷ್ಟಲ್ಲಿದೆ, ಕಿವಿಲಿ ಕೂಡ ಬೆಂಡು ಓಲೆ ಇದೆ. ಅವರ ಎಡಭಾಗ ಬಲಭಾಗದಲ್ಲಿ ಪುಟ್ಟ ದಾಸಿಯರ್ ಕರ್ಕೊಂಡು ವಾಕೊಟ್ಟೆ ನೋಡಿ ಮೇಡಮ್. ಆ ದಾಸಿ ಕೈಲಿ ಒಂದು ಪುಟ್ಟದಾದ ನಾಯಿ ಮರ ನೋಡಿ, ಕಾಣಿಸಿದ್ಯಾ? ಪಗ್ಗು ಅಥವಾ ಬುಲ್ಡಾಗಿರ್ಬೋದಲ್ಲ, ವಡಾಫನ್ ಇರ್ಬೋದು ಅನ್ಸುತ್ತೆ ನೋಡಿ ಮೇಡಮ್. ಮುಖ ನೋಡಿದ್ರೆ ಪಗ್ ತರ ಕಾಣಿಸ್ತದೆ ನೋಡಿ, ಪಗ್ ಇರ್ಬೋದನ ವಾಕ್ ಎಡಗೈಲಿ ಕೂಡ ಒಂದು ವ್ಯಾನಿಟಿ ಬ್ಯಾಗ್ ಇತ್ತಂತೆ, ಬ್ಯಾಗ್ ಅನ್ನು ಕೂಡ ಕಟ್ ಮಾಡಿರೆ. ಆ ಕಲ್ಲಿನ ವ್ಯಾನಿಟಿ ಬ್ಯಾಗ್ ಅಲ್ಲಿ ದುಡ್ಡು ಕೂಡ ಇತ್ತೇನೋ, ಅದು ಕೂಡ ಕಟ್ ಮಾಡ್ಯಾರ ಸರ್. ನಮ್ಮ ಜನರು ಆ ವ್ಯಾನಿಟಿ ಬ್ಯಾಗ್ ಅನ್ನು ಕೂಡ ಬಿಟ್ಟಿಲ್ಲ ಸರ್. ಆ ಕಲ್ಲಿನ ವ್ಯಾನಿಟಿ ಬ್ಯಾಗ್ ದುಡ್ಡಿತ್ತೇನೋ, ಅದನ್ನು ಕೂಡ ಬಿಟ್ಟಿಲ್ಲ ನಮ್ಮ ಜನರು, ಅದನ್ನು ಕೂಡ ಕಟ್ ಮಾಡ್ಯಾರ ವ್ಯಾನಿಟಿ ಬ್ಯಾಗ್ ಅನ್ನು.
Why did they cut it up? But why? Why did they do it?
ಪರಮಾತ್ಮನ ಪದ್ಮಪಾದ. ನೀವು ಬಂದಂತ ಸಂದರ್ಭದಲ್ಲಿ ಅಭಿಷೇಕ ಸಿಗ್ದಿರ್ಬೋದು, ಈ ದರ್ಶನ ಸಿಗ್ದಿರ್ಬೋದು. ಕೆಲವು ಟೈಮಲ್ಲಿ ಸರಿ ಗರ್ಭಗುಡಿ ಕ್ಲೋಸ್ ಇರುತ್ತಲ್ಲ, ಅವಾಗ ಈ ಪಾದಕ್ಕೊಂದು ನೀವು ಪೂಜೆ ಮಾಡ್ಕೊಂಡು ಹೋಗ್ಬೋದು. ವಿಷ್ಣು ಪರಮಾತ್ಮನ ಪದ್ಮಪಾದ ಕೆಲವು ಟೈಮಲ್ಲಿ ನಿಮಗೆ ದರ್ಶನ ಸಿದ್ಧ ಸಂದರ್ಭದಲ್ಲಿ ಇಲ್ಲಿ ಬಂದು ನಮಸ್ಕಾರ ಮಾಡ್ಬೋದು.
ಇಲ್ಲಿ ಇರುವ ಪ್ರತಿಯೊಂದು ಕೆತ್ತನೆಗಳಿಗೂ ಅದರದ್ದೇ ಆದ ಕಥೆಗಳಿವೆ ನೋಡಿ. ಈಗ ಅಲ್ಲಿ ನೋಡಿ, ಫಾರಿನರ್ಸ್ ಬರ್ತಿದ್ದಾರೆ ನಮ್ಮ ಹಿಂದೂ ದೇವಾಲಯಗಳ ಕೆತ್ತನೆಗಳ ಆರ್ಕಿಟೆಕ್ಚರ್, ಹಿಂದೂ ಒಂದು ಸಂಸ್ಕೃತಿಯನ್ನು ನೋಡಲಿಕ್ಕೆ.
ಆ ಬಾಣ ಕೂಡ ಆ ಕಲ್ಲಿನ ಕುಟ್ಟಿದ್ರೆ ಸಪ್ತ ಸ್ವರ ಬರ್ತಿತ್ತಂತೆ.
ಅಂದರೆ ಇಲ್ಲಿ ಗೈಡ್ಸ್ ಎಲ್ಲ ಸಿಗ್ತಾರೆ, ಅವರು ಎಕ್ಸ್ಪ್ಲೇನ್ ಮಾಡ್ತಾರೆ ನೋಡಿ. ಅಲ್ಲಿ ಮುಂದ್ಗಡೆ ಎಕ್ಸ್ಪ್ಲೇನ್ ಮಾಡ್ತಿದ್ರು ನಮಗೆ ಸುಮಾರು. ಈಗ ಹೇಳಿದರು ಇದರ ಈ ಕೆತ್ತನೆಗಳ ಕಥೆಗಳನ್ನೆಲ್ಲ.
ಒಂದೊಂದು ಕಂಬದಲ್ಲೂ ಕೂಡ ಒಂದೊಂದು ಸ್ವರ ಕೂಡ ಬರ್ತಂತೆ. ಈಗ ಮುಟ್ಲಿಕ್ಕೆ ಅವಕಾಶ ಇಲ್ಲ.
ಪ್ರತಿಯೊಂದು ಕೆತ್ತನೆಗಳಿಗೆ ಅದರದೇ ಆದ ಕಥೆಗಳು, ಮಾತುಗಳಿದೆ, ಅವರು ಎಕ್ಸ್ಪ್ಲೇನ್ ಮಾಡ್ತಾರೆ.
ಪಿಲ್ಲರ್ನಲ್ಲಿ ನೋಡ್ತಿರ್ಬೋದು ಅನ್ಸುತ್ತೆ ನೀವು. ಹಾಗೆ ಈ ತಂತಿರು ಕೂಡ 7,000 ಬರ್ತಂತ ಜನ ಓದಕ್ಕೆ ಸ್ವಲ್ಪ ಹೊತ್ತಿನಾಗೆ. ಹಾಗೆ ಮೇಲೆ ನೋಡ್ತಾ ಬನ್ನಿ. ಸ್ವಸ್ತಿ ಶ್ರೀ ವಿಜಯಬುದಿಯ ಶಾಲಿವಾನ ಶಕವಾನರುಗಳು 1629ರಲ್ಲಿ ಸರೋಜಿತ ಸಂವತ್ಸರದ ವೇಲಪುರಿಯ ಚನ್ನಿಗರಾಯನ ಸ್ವಾಮಿಗೆ ಸೇವೆಗೆ ಭಾರತದ ಗೋತ್ರದ ಸ್ವಲ್ಪ ಓದ್ಬೋದು ನೋಡಿ ಸರ್. ಕೆಲವೊಂದೊಂದು ಓದ್ಬೋದು, ಕೆಲವೊಂದು ಓದಿಲ್ಲ. ತುಂಬಾ ಹಳೆಗನ್ನಡ ಬರ್ದೆ ನೋಡಿ ಮೇಡಮ್. ಇದನ್ನು ಬೇಕಾದ್ರೆ ಸ್ವಲ್ಪ ಬಿಡು ಬಿಡಿಸಿ ಓದ್ಬೋದು. ಅಲ್ಲಿ ಪಕ್ಕದಲ್ಲಿ ಅದನ್ನು ಓದಿಲ್ಲ. ತುಂಬಾ ತೆಲುಗು ಮತ್ತು ಹಳೆಗನ್ನಡ ಎರಡು ಮಿಕ್ಸ್ ಇದೆ ಸರ್. ಅಂದ್ರೆ ದೇವಸ್ಥಾನ ಕಟ್ಟಬೇಕಾದ್ರೆ ಈ ಭೂಮಿ ಜಾಗ ಡೊನೇಷನ್ ಕೊಟ್ಟಿರ್ತಲ್ಲ, ಡೊನೇಷನ್ ಕೊಟ್ಟಿರೋದು ದಾನಿಗಳ ಶಾಸನಗಳು. ಬನ್ನಿ ಮೇಡಮ್, ಸರ್ ಬನ್ನಿ ಮೇಡಮ್. ವಿಷಯ ಇದೆ. ಅವರ ಎಡಭಾಗದಲ್ಲಿ ಒಬ್ಬಳು ಪುಟ್ಟ ದಾಸಿ ಬೇಟೆನ ಮುಗಿಸಿ ಜಿಂಕೆಯನ್ನು ಒತ್ತು ನಿಂತಾರೆ ನೋಡಿ. ಸತ್ತ ಪ್ರಾಣಿಯನ್ನ ಹೆಗಲ ಮೇಲೆ ಒತ್ತು ನಿಂತಾರೆ. ಅವರ ಬಲಭಾಗದಲ್ಲಿ ಒಬ್ಬಳು ಪುಟ್ಟ ದಾಸಿಗೆ ಕಾಲಿಗೆ ಮುಳ್ಳು ಚುಚ್ಚಿದೆ ಮೇಡಮ್. ಇನ್ನೊಬ್ಳು ದಾಸಿ ಆ ಕಾಲಿನ ಮುಳ್ಳನ್ನೇ ತೆಗಿತಾರೆ ಮೇಡಮ್. ಅದಕ್ಕೊಂದು ಗಾದೆ ಕೊಡದೆ ನೋಡಿ, ಹಾಳಿಗೆ ಚೋಟಾಳು, ಚೋಟಾಳಿಗೆ ಮೋಟಾಳು, ಮೋಟಾಳಿಗುಂಡು ಮಂಡುಗುದಿಲಿ. ನಾಯಿಗಳಿದ್ರೆ ನಾಯಿ ತನ್ನ ಬಾಲ್ ಕಳ್ತಿರುತ್ತೆ. PA to PA. ದಾಸಿ ಇದೆ ನೋಡಿ ಸರ್. ಸರ್ ನೋಡಿ, ಅವಳಿಗೆ ಒಬ್ಳು ದಾಸಿ, ಅವಳಿಗೆ ಇನ್ನೊಬ್ಳು ದಾಸಿ. ಈಗ ಹೇಳ್ತಾರೆ ನಾಯಿಗಳಿದ್ರೆ ನಾಯಿ ತನ್ನ ಬಾಲ್ ಕೊಡ್ತಿರುತ್ತೆ. PA to PA, ದಾಸಿಗೆ ದಾಸಿ. ಮೇಡಮ್ ಅಂದ್ರೆ ರಾಣಿಯರ ಅಂದ್ರೆ ಸ್ವಲ್ಪ ಈ ಲೆವೆಲ್ ಎಂಬ ಗ್ರಾಮ ಸರ್. ಸರ್ ಹಿಂದೆಲ್ಲ ನೀವು ಕೇಳಿರ್ತೀರಾ, ಸ್ಕೂಲು ಕಾಲೇಜು ಯಾವುದೇ ವ್ಯವಸ್ಥೆ ಇರಲಿಲ್ಲ ಸರ್. ಹಿಂದೆಲ್ಲ ಆಶ್ರಮ ಗುರುಕುಲ ಅಂತ ಕೇಳ್ತಾರೆ. ಗುರುಕುಲದಲ್ಲಿ ಸುದತ್ತ ಮುನಿಗಳು ಪಾಠ ಮಾಡಬೇಕಾದ್ರೆ ಗುರುಕುಲಕ್ಕೆ ಒಂದು ಹುಲಿ ನುಗ್ಗುತ್ತೆ ಸರ್. ಸರ್ ಬಾಲಕರೆಲ್ಲ ಎದ್ರಿ ಓಡಾಕ್ತಾರೆ. ಒಬ್ಬ ಸಳ ಎಸೆಲ ಸಳ ಎಂಬ ಬಾಲಕ ಎದ್ದು ದೇರಾಗಿ ನಿಂತು ಗುರುಗಳು ಆಜ್ಞೆ ಮಾಡಿದ್ರೆ ಆ ಪ್ರಾಣಿನ ಕೊಲ್ತೇನೆ ಅಂದಾಗ ಸುದತ್ತಾಚಾರ್ಯರು ವೈ ಸಳ ಅಂತ ಆಜ್ಞೆ ಮಾಡ್ತಾರೆ. HOY ಅಂದ್ರೆ ಹಳೆಗಣದಲ್ಲಿ ಒಡಿ ಅಥವಾ ಕೊಲ್ಲು. ಎಸೆಲ ಸಳ ಅಂದ್ರೆ ಆ ಬಾಲಕನ ಹೆಸರು ಸಳ, ವೈ ಸಳ.
ಒಡೆಯಸಳ ಅಂತ ಆಜ್ಞೆ ಮಾಡ್ತಾರೆ. ಪ್ರಾಣಿಯನ್ನು ಕೊಂದ್ಬಿಟ್ಟು ಅವನೇ ಹೊಯ್ಸಳರ ಮೂಲ ಪುರುಷನಾಗ್ತಾನೆ. ಉದಾಹರಣೆಗೆ ನಮ್ಮ ದೇಶಕ್ಕೆ ನಾವು ಅಶೋಕ ಚಕ್ರನ ಹೇಗೆ ನಾವು ಲಾಂಛನ ಮಾಡ್ಕೊಂಡ್ವಿ, ಹಾಗೆ ಹೊಯ್ಸಳರಿಗೆ ಇದು ರಾಜ್ಯ ಲಾಂಛನ, ಎಂಬ್ಲಮ್ ಡೈನಾಸ್ಟಿ, ರಾಜ್ಯ ಮುದ್ರೆ. ಸರ್, ಇನ್ನೊಂದು ವಿಶೇಷ ಅಂದ್ರೆ ಹಳೆಬೀಡು ಹೊರನೋಟ ಚಂದ, ಬೇಲೂರು ಒಳನೋಟ ಚಂದ. ಬೇಲೂರಿನಲ್ಲಿ ಹೊರಗಡೆನೂ ಚೆನ್ನಾಗಿದೆ, ಒಳಗಡೆನೂ ಕೂಡ ಕಂಬದ ವಿಶೇಷ ತುಂಬಾ ಚೆನ್ನಾಗಿದೆ. ಬನ್ನಿ ಸರ್, ನೋಡೋಣ.
ಇದು ಅಂಡಾಳಮ್ಮನ ದೇವಾಲಯ. ಇದು ತುಂಬ ಹಳೆಯದಾದ ದೇವಾಲಯ, ವಿಜಯನಗರ ಕಾಲದ್ದು ಇದು. ನೋಡಿ ಗೈಸ್, ಇದು ವೀರನಾರಾಯಣ ದೇವರ ದೇವಾಲಯ ನೋಡಿ. ಇದು ಬಾಗಿಲು ಕ್ಲೋಸ್ ಇದೆ, ಒಳಗಡೆ ಏನಿದೆ ಗೊತ್ತಿಲ್ಲ. ಹಾಗೆ ನೋಡಿ, ಮುಂಚೆ ಇಲ್ಲಿ ಯಾವಾಗ ಹೇಳಿದ್ರಲ್ಲ ಗೈಡ್, ಇಲ್ಲಿ ಮದುವೆ ಎಲ್ಲ ಆಗ್ತಿತ್ತಂತೆ ಮುಂಚೆ. ಹಾಗೆ ಈಗ ಸ್ಟಾಪ್ ಆಗಿದೆ ರೀಸೆಂಟ್ಲಿ. ನೋಡಿ, ಹಾಲಲ್ಲಿ ಮದುವೆ ಎಲ್ಲ ಮಾಡ್ತಿದ್ರಂತೆ ಮುಂಚೆ, ರಾಜರ ಕಾಲದಲ್ಲಿ ಆಗ್ತಿತ್ತು ಇಲ್ಲೆಲ್ಲ. ನೋಡಿ, ಇದೊಂದು ಇನ್ನೊಂದು ದೇವಿಯ ದೇವಾಲಯ. ಚೆನ್ನಕೇಶವ ದೇವರ ಗರ್ಭಗುಡಿಯ ಆಚೆ ಈ ಕಡೆ ಎರಡು ದೇವಾಲಯಗಳಿವೆ ನೋಡಿ. ನೋಡಿ, ಇದು ಮಹಾಲಕ್ಷ್ಮಿ ಅಮ್ಮನವರ ದೇವಾಲಯ ನೋಡಿ. ನೋಡಿ ಗೈಸ್, ಇಲ್ಲಿ ಮುಂದ್ಗಡೆ ಕಾಣ್ತಿರೋದು ವಾಸುದೇವ ಸರೋವರ ಅಂತ ನೋಡಿ. ಆಮೆಗಳಿವೆ ನೋಡಿ, ಕಾಣ್ತದೆ ಅಲ್ಲಿ. ಆಮೆಗಳು ತುಂಬ ಇವೆ ಕೆರೆಯಲ್ಲಿ. ಅಲ್ಲ, ತುಂಬ ಇದೆ ಅಲ್ಲ?
ಅಲ್ಲಿ ನೋಡಿ, ಸೈಡ್ ಎಲ್ಲ ಹುದ್ದು ಫುಲ್.
ನೋಡಿ ಯಾವ ರೀತಿ ಇದೆ ನಮ್ಮದು ಹಿಂದೂ ದೇವಾಲಯ ನೋಡಿ. ಸುಮಾರು 1000 ವರ್ಷ ಹಳೆಯದಾದ, 900 1000 ವರ್ಷ ಹಳೆಯದಾದ ದೇವಾಲಯ.
900.
ನೋಡಿ ಗೈಸ್, ಇಲ್ಲೊಂದು ವಿಶೇಷತೆ ನೋಡಿ, ಇಲ್ಲೊಂದು ನಿಮಗೆ ಕಂಬ ಕಾಣ್ತಿದೆ ಅಲ್ಲ, ಈ ಕಂಬದ ಕೆಳಗಡೆ ನೋಡಿ ಆ ಗ್ಯಾಪ್ ಇದೆ. ಅದರಲ್ಲಿ ನಮ್ಮ ನೂಲಾಕಿ ನೂಲು ಸಹ ಪಾಸ್ ಆಗ್ತದೆ ಅಂತ ಆ ಕಂಬದ ಕೆಳಗೆಲ್ಲ, ಅಷ್ಟು ಗ್ಯಾಪ್ ಇದೆ ಅಂತೆ. ಆದರೂ ನಾವು ಮೇಲ್ಗಡೆಯಿಂದ ಎಳೆದ್ರೂ ಸಹ ಅದು ಕಂಬ ಆ ಕಡೆ ಈ ಕಡೆ ಅಲ್ಲಾಡಲ್ಲ ಅಂತೆ ನೋಡಿ. ಆ ಥರ ಒಂದು ಆರ್ಕಿಟೆಕ್ಚರ್ ಮಾಡಿದ್ದಾರೆ. ಎಲ್ಲ ನಮ್ಮ ಹಿಂದೂ ದೇವಾಲಯಗಳ ಪ್ರತಿಯೊಂದು ಎಲ್ಲ ಶಿಲ್ಪ ಕಲೆಗಳ ಮೇಲೆ ಒಂದೊಂದು ರೀತಿಯ ಎಲ್ಲ ವಿಭಿನ್ನತೆ ಇದೆ.
ಹೌದು, ವಿಭಿನ್ನತೆ ಉಂಟು.
ಆ ರೀತಿ ಡಿಸೈನ್ ಮಾಡಿದ್ದಾರೆ ನೋಡಿ. ಯಾವುದೇ ಥರದ ಭೂಕಂಪ ಬಂದರೂ ಸಹ ಏನಾಗದಂಥ ಡಿಸೈನ್ಗಳೆಲ್ಲ ಮಾಡಿದ್ದಾರೆ ಮುಂಚಿನವರು, ರಾಜರು ಮಹಾರಾಜರು. ಹಾಗೆ ನೋಡಿ, ಅಲ್ಲಿ ಹೋಗುವ, ಅಲ್ಲಿ ಮುಂದ್ಗಡೆ ಆನೆ ಹಾಗೂ ಕುದುರೆ ಕಾಣ್ತಿದೆ. ಅದು ಯಾವುದರಿಂದ ಮಾಡಿದ್ದು ನೋಡುವ ಹೋಗಿ. ನೋಡಿ ಗೈಸ್, ಇದನ್ನು ಮೋಸ್ಟ್ಲಿ ಚೆನ್ನಕೇಶವ ದೇವರ ಜಾತ್ರೋತ್ಸವ ಸಮಯದಲ್ಲಿ ನೋಡಿ ಬಳಸ್ತಾರೆ ಆಗಿರ್ಬೇಕಲ್ಲ. ದೇವರನ್ನು ಕೊಂಡೊಯ್ಯಲು ನೋಡಿ ರಥದ ತರಣಿ ಇದೆ ನೋಡಿ, ಟೈರ್ಗಳೆಲ್ಲ ಇದೆ.
ದೇವಾಲಯ ನೋಡಿದ್ರಲ್ಲ, ಇದು ತುಂಬ ಇನ್ನೂ ಸುಂದರವಾಗಿತ್ತು. ಈ ಮೊಘಲರ ಅಟ್ಟಹಾಸದಿಂದ ಸ್ವಲ್ಪ ದೇವಾಲಯಗಳು ಡ್ಯಾಮೇಜ್ ಆಗಿದೆ ಅಲ್ಲಿ ಅಲ್ಲಿ. ಹಾಗೆ ಹಳೆಬೀಡು ದೇವಾಲಯ ಸಹ ತುಂಬ ಈ ಮೊಘಲರ ದಾಳಿಯಿಂದ ಸುಮಾರು ತುಂಬ ಡ್ಯಾಮೇಜ್ ಆಗಿದೆ. ಆದರೂ ಸಹ ನೋಡಿ ಗೈಸ್, ಇದು ತೇರು ನೋಡಿ ಇದೆ. ಬೇಲೂರು ಚೆನ್ನಕೇಶವ ದೇವರನ್ನು ತಗೊಂಡು ಹೋಗುವಂಥ ತೇರು ಜಾತ್ರೋತ್ಸವ ಸಮಯದಲ್ಲಿ ನೋಡಿ ಎಷ್ಟು ಸುಂದರವಾಗಿದೆ ನೋಡಿ. ತುಂಬ ದೊಡ್ಡದಿದೆ. ನಿಮಗೆ ಕ್ಲಿಯರಾಗಿ ನೋಡಬೇಕಂದ್ರೆ ಇದರ ಜಾತ್ರೋತ್ಸವ ಸಮಯದಲ್ಲಿ ಬರಬೇಕು. ಅಮ್ಮ, ಹೇಗಿತ್ತು ಚೆನ್ನಕೇಶವ ದೇವಾಲಯ ಬೇಲೂರು?
ತುಂಬಾ ಚೆನ್ನಾಗಿದೆ ಶಿಲ್ಪಕಲೆ ಎಲ್ಲ ನೋಡ್ಲಿಕ್ಕೆ.
ಇಲ್ಲಿಗೆ ಮುಂಚೆ ಎಲ್ಲ ದಾಳಿ ಆಗಿತ್ತಂತೆ, ಹೌದಾ?
ದಾಳಿ ಆಗಿತ್ತು. ಆಗ ನಮ್ಮ ನಮ್ಮ ಹಿರಿಯರೆಲ್ಲ, ನಮ್ಮ ರಾಜರ ಕಾಲದಲ್ಲೆಲ್ಲ ಅವರು ಇದನ್ನೆಲ್ಲ ಹೊಯ್ಗೆ ಹಾಕಿ ಮುಚ್ಚಿದಂತೆ ನಾನು ಹೇಳ್ದನ್ನು ಕೇಳಿದ್ದೇನೆ. ಅವರು ದಾಳಿ ಮಾಡದಾಗೆ, ಅವರು ಬರುವಾಗ, ದಂಡೆತ್ತಿ ಬರುವಾಗಲೇ ಇದನ್ನು ಈ ಬೇಲೂರು ಈ ಇದನ್ನೆಲ್ಲ ಶಿಲ್ಪಕಲೆಯನ್ನೆಲ್ಲ ಉಂಟ ದೇವಸ್ಥಾನವನ್ನು ಹೊಯ್ಗೆ ಹಾಕಿ ಮುಚ್ಚಿ ಅವರಿಗೆ ಕಾಣದಾಗೆ ಮಾಡಿದ ಕಾರಣ, ಕಾಣದ ಹಾಗೆ ಮಾಡಿದ ಕಾರಣ ಇಷ್ಟು ಉಳಿದಿದೆ, ಇಷ್ಟಾರು ಉಳಿದಿದೆ.
ಇಷ್ಟಾರು ಉಳಿದಿದೆ ಮೊಘಲರ ಅಟ್ಟಹಾಸದಿಂದ.
ಅಲ್ಲಿ ಹಳೆಬೀಡಲ್ಲಿ ಎಲ್ಲ ಅರ್ಧಕ್ಕರ್ಧ ಹೋಗಿದೆ
ಬೇಲೂರು ಹಳೆಬೀಡಲ್ಲಿ ಹೇಳ್ತಾರೆ. ನಾನು ಹಳೆಬೀಡು ಹೋಗ್ಲಿಲ್ಲ, ನೀವು ಹೋಗಿದ್ದೀರಾ?
ನಾನು ನೋಡಿಲ್ಲ ಹಳೆಬೀಡು. ಹೇಳ್ತಾರೆ, ನಾನು ಇದರೆಲ್ಲ ಓದಿದ್ದೇನೆ ನಾನು, ತುಂಬಾ ಹಾಳು ಮಾಡಿದ್ದಾರೆ ಅಂತೆ ಅದು ಇದಕ್ಕೆ ಒಂದು 3-4 ಸಲ ಆಯ್ತು ನಾನು ಬರುದು.
ಹಳೆಬೀಡು. ಇದೊಂದು 1000 ವರ್ಷ ಹಿಂದೆ ಇದಲ್ಲ, ಹಳೆಯದು, ಹಳೆದಾದು.
ಹೌದು.
ಆಯ್ತು.
ಹೌದು.
ದೇವಾಲಯ ಯಾವ ರೀತಿ ಇತ್ತೆಲ್ಲ ನೋಡಿದ್ರಲ್ಲ, ಹಾಗೆ ವ್ಲಾಗ್ ನೆನ್ ಮಾಡು. ವ್ಲಾಗ್ ಇಷ್ಟ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಒಮ್ಮೆ ವಿಸಿಟ್ ಮಾಡಿ, ನೋಡಲಿಕ್ಕೆ ತುಂಬ ಇದೆ. ನಾವು ಮೀಡಿಯಿಂದ ಜಾಸ್ತಿ ನೋಡಲಿಕ್ಕೆ ಇಲ್ಲಿದೆ. ನೀವು ವಿಡಿಯೋದಲ್ಲಿ ಫುಲ್ ಆಗಿ ತೋರಿಸ್ಲಿಕ್ಕೆ ಆಗುದು. ಇಲ್ಲಿ ಬಂದರೆ ನಿಮಗೆ ಇದು ಸೌಂದರ್ಯ ನೋಡ್ಬೋದು ಕಣ್ತುಂಬ. ಹಾಗೆ ವ್ಲಾಗ್ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಗೆ ಎಲ್ಲರಿಗೂ ಸಹ ಬಾಯ್.